ನೋಡಿ, ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ. ರೆಸಾರ್ಟ್ ಪಾಲಿಟಿಕ್ಸ್ನ ಪ್ಲಾನ್ ಇಂಪ್ಲಿಮೆಂಟೇಷನ್ ಆಗೋಗಿದೆ. ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ಮತ್ತೆ ಹೇಳ್ತೀನಿ ಕೇಳಿ, ಇದೊಂದು ಭಯಂಕರ ಸ್ಟ್ರಾಟಜಿ. DKshivakumar ಅವರ ಈ ಸ್ಟ್ರಾಟಜಿ ಇದೆಯಲ್ಲ ನೋಡಿ, ಅವರು ಎಷ್ಟು ಕಲ್ಲಲ್ಲಿ ಎಷ್ಟು ಹಕ್ಕಿ ಹೊಡಿತಾ ಇದ್ದಾರೆ ಅಂತ ನೀವು ಹೇಳ್ತೀರಿ, ನಾನಲ್ಲ. ಯಾಕಂದರೆ ಅಂಥ ಪ್ಲಾನ್ ಮಾಡಿದ್ದಾರೆ ಅವ್ರೀಗ. ನಾ ಏನು ಪ್ಲಾನ್ ಅಂತೇಳಿ ನಿಮಗೆ ಕಂಪ್ಲೀಟ್ ಸ್ಟ್ರಾಟಜಿನ ಓಪನ್ ಮಾಡಿರ್ತೀನಿ, ಯಾಕಂದರೆ ಇದು ತಿಳ್ಕೊಳ್ಳೇಬೇಕು, ಅಂತಹ ಪ್ಲಾನ್ ಇದು, ಸಾಮಾನ್ಯವಾದ್ದಲ್ಲ. ಮತ್ತು ನೋಡಿ, ಅದಕ್ಕೆ ಕೌಂಟರ್ ಸ್ಟ್ರಾಟಜಿ ರೆಡಿ ಆಗಿದೆ, ಒಂದು ಡೆಡ್ಲೈನ್ ಫಿಕ್ಸ್ ಆಗಿದೆ. ಆ ಡೆಡ್ಲೈನ್ನ ಹಿನ್ನೆಲೆಯಲ್ಲಿ ಯಾವ ರೀತಿ ಕ್ಲೈಮ್ಯಾಕ್ಸ್ ಇರಬೇಕು ಅನ್ನೋದನ್ನು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮತ್ತು ನೋಡಿ ಹೇಳ್ತೀನಿ, ಇದಿದೆಯಲ್ಲ, ಇದೇನಾದರೂ ವರ್ಕ್ ಆಗಿದ್ದೇ ಆದರೆ ಬಹುಶಃ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಕಳೆದ ಎರಡು ಮುಕ್ಕಾಲು ವರ್ಷದಿಂದ ನೀವೇನು ಕಾಯ್ತಾ ಇದ್ರಲ್ಲ ಅದಾಗೋಗ್ಬಿಡುತ್ತೆ. ಏನು ಹಾಗಾದರೆ ಏನಾಗ್ತಾ ಇದೆ, ಏನದು ಸ್ಟ್ರಾಟಜಿ, ಅದಕ್ಕೆ ಕೌಂಟರ್ ಸ್ಟ್ರಾಟಜಿ ಏನು, ಡೆಡ್ಲೈನ್ ಫಿಕ್ಸ್ ಮಾಡಿರೋದು ಯಾರು, ಯಾರಿಗೆ, ಅದರ ಪರಿಣಾಮ ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜ್ಯ ರಾಜಕಾರಣದಲ್ಲಿ ಕಳೆದ ಎರಡೂ ಮುಕ್ಕಾಲು ವರ್ಷದಿಂದ ಏನು ಕಾಯ್ತಾ ಇದ್ರಿ, ಈಗ ಬಂದೇ ಬಿಡ್ತು ಆ ಟೈಮ್. DKshivakumar ಅವರು ಇದನ್ನೇ ಹೇಳ್ತಾ ಇದ್ದು, ಕಾಲ ಉತ್ತರ ಕೊಡುತ್ತೆ, ಕಾಲ ಉತ್ತರ ಕೊಡುತ್ತೆ ಅಂತ. ನೋಡಿ ಏನು ಮಾಡಿದ್ದಾರೆ ಈಗ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವಂಥ ಪ್ಲಾನ್. ಯಾವ ರೀತಿ ನೋಡಿ, ಅವ್ರ ಸ್ಟ್ರಾಟಜಿ ಈ ರೀತಿ ಇದೆ. ಈಗ ಬಜೆಟ್ಟು, ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಲಿಕ್ಕೆ ಈಗಾಗಲೇ ಪೂರ್ವಭಾವಿ ಸಭೆಯನ್ನು ತೆಗೆದುಕೊಂಡಿದ್ದಾರೆ. DKshivakumar ಅವರು ಲಾಸ್ಟ್ ಮಂತ್ ಡೆಲ್ಲಿಗೆ ಹೋಗಿದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದರು, ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿಯಾಗಿದ್ದರು, ಕೆ ಸಿ ವೇಣುಗೋಪಾಲ್ ಕೂಡ ಇದ್ದರು. ಈ ಸಂದರ್ಭದಲ್ಲಿ DKshivakumar ಅವರು ಒಂದು ಮಾತು ಹೇಳಿ ಬಂದಿದ್ದಾರೆ. ಏನಂತ ನೋಡಿ, ನೀವು ಏನಾದರೂ ತೀರ್ಮಾನ ಮಾಡಿ ಸ್ವಾಮಿ, you take any decision, ಆದರೆ ಒಂದು ತೀರ್ಮಾನ ಅಂತ ಮಾಡಿ ಅನ್ನೋದನ್ನು ಹೇಳಿದ್ದಾರೆ. ನಾನು ಹಿಂದೆ ಕೂಡ ಹೇಳಿದ್ದೆ ನಿಮಗೆ. ಸೊ ಯಾವಾಗ ತೀರ್ಮಾನ ಮಾಡಬೇಕು? Before budget. So ಈಗ ಬಜೆಟ್ನ ಒಳಗಾಗಿ ತೀರ್ಮಾನ ಮಾಡಬೇಕು. ಒಂದು ವೇಳೆ ಆ ಕಡೆ ಹೈಕಮಾಂಡ್ ಗಮನ ಕೊಡಲಿಲ್ಲ ಅಂದರೆ, ಡೇಟ್ ಫಿಕ್ಸ್ ಮಾಡಲಿಲ್ಲ ಅಂದರೆ, ಇಬ್ಬರನ್ನೂ ದೆಹಲಿಗೆ ಕರೆಯದೇ ಹೋದರೆ ಆಗೇನು ಮಾಡಬೇಕು? ಅದೇ ಈ ರೆಸಾರ್ಟ್ ಪಾಲಿಟಿಕ್ಸ್ನ ಪ್ಲಾನ್. ಹಾಗಂತೇಳಿ DKshivakumar ಅವ್ರು ಹೋಗ್ತಾರಾ? ಅವ್ರು ಹೋಗಲ್ಲ. ನೋಡಿ ಹೆಂಗಿದೆ ಪ್ಲಾನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಲಾಸ್ಟ್ ಮಂತ್ ಇಪ್ಪತ್ತೊಂಬತ್ತನೇ ತಾರೀಕು ಇಬ್ಬರನ್ನು ಕೂಡ ಡೆಲ್ಲಿ ಕರಿಬೇಕು ಅಂತ ಇತ್ತು. ಆದರೆ ಸಿದ್ದರಾಮಯ್ಯನವರು ಅದೇ ಟೈಮಲ್ಲಿ ಮನ್ರೇಗಾ ಚರ್ಚೆ ಇಟ್ಕೊಂಡ್ರು, ಮುಂದಕ್ಕೆ ಹೋಯ್ತು. ಈಗ ನಾಳೆ ನಾಡ್ದು ಹೋಗ್ಬಿಟ್ಟು ಎರಡು ಮೂರು ದಿನದಲ್ಲಿ ತೀರ್ಮಾನ ಆಗಬೇಕು ಅಂತ ಇತ್ತು. ಈಗ budget pre budget meeting start ಮಾಡ್ಕೊಂಡ್ರು. ಹೀಗೆ ಮುಂದುವರಿತಾ ಹೋದರೆ DKshivakumar ಅವರು ಬಿಫೋರ್ ಬಜೆಟ್ ತೀರ್ಮಾನ ಆಗಬೇಕು ಅಂತ ಹೇಳಿದಾರಲ್ಲ, ಒಂದು ವೇಳೆ ಇದು ಹಿಂಗೇ ತಳ್ಕೊಂಡು ಹೋಗ್ತಾ ಇದ್ರೆ ಅವ್ರು ಏನು ಮಾಡ್ತಾರೆ, ಅವರ ಬೆಂಬಲಿಗರೆಲ್ಲ ಹೋಗಿ ರೆಸಾರ್ಟಲ್ಲಿ ಕೂತ್ಕೋತಾರೆ. ಅವ್ರು ರೆಸಾರ್ಟಲ್ಲಿ ಕೂತ್ಕೊಂಡು ಕೂಡಲೇ DKshivakumar ಅವರು ಶಿಸ್ತಾಗಿ ಒಂದು ಸಿದ್ದರಾಮಯ್ಯನವ್ರ ಪಕ್ಕ ಅಧಿವೇಶನದಲ್ಲೇ ಕೂತ್ಕೋತಾರೆ. ಆದರೆ ಹೈಕಮಾಂಡ್ DKshivakumar ಅವ್ರಿಗೆ ಹೇಳುತ್ತೆ, ಏನಿದು ನಿಮ್ಮ ಬೆಂಬಲಿಗರೆಲ್ಲ ಈ ರೀತಿ ಹೋಗಿ ಕೂತಿದ್ದಾರೆ ಅಂತೇಳಿ. ಅವ್ರು ನನ್ನ ಮಾತೇ ಕೇಳ್ತಾ ಇಲ್ಲ ಅಂತಾರೆ. ಇಲ್ಲ ಬನ್ನಿ ಮಾತಾಡಬೇಕು ಅಂತೇಳಿ ಕರ್ಸ್ಕೊತಾರೆ. ಆಗ DKshivakumar ಅವರು ತಮ್ಮ ಪಟ್ಟನ್ನು ಮುಂದಿಡ್ತಾರೆ. ಸರಿ ಆಯಿತು, ಅವ್ರ ಜೊತೆ ನಾವು ಹೋಗಿ ಮಾತಾಡ್ತೀನಿ, ಮೊದಲು ಅವ್ರಿಗೆ ನಾನು ಕನ್ವಿನ್ಸ್ ಮಾಡಬೇಕಿದ್ರೆ ಏನೋ ಒಂದು ತೀರ್ಮಾನ ಆಗಿದೆ ಅಂತ ಹೇಳ್ಬೇಕು ನಾನು, ನೀವೇನೋ ಒಂದು ತೀರ್ಮಾನ ಅಂತ ಮಾಡಿ.
ಆ ತೀರ್ಮಾನವನ್ನು ನಾವು ಹೋಗಿ ಹೇಳಿದ್ರೆ ಅವ್ರು ಕನ್ವಿನ್ಸ್ ಆಗ್ತಾರೆ. ನೋಡಿ, ಇದ್ರ ನಡುವೆ ಹೇಗೆ ಹೈಡ್ರಾಮಾ ಆಗುತ್ತೆ, ಭಾಳ ದೊಡ್ಡ ಹೈಡ್ರಾಮಾ ಆಗುತ್ತೆ, ನಿಮ್ಗೆ ಹೇಳ್ತೀನಿ ಕೇಳಿ. ಏನು ಮಾಡ್ತಾ ಇರೋರೆಲ್ಲ ಹೋಗಿ ರೆಸಾರ್ಟಲ್ಲಿ ಕೂತವರು ದಿನಕ್ಕೆ ನಾಲ್ಕು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಬ್ಬೊಬ್ಬರು ಒಂದೊಂಥರ. D K Shivakumar C M ಆಗಲೇಬೇಕು, ಇವತ್ತೇ ಆಗಬೇಕು, ಈಗಲೇ ಆಗಬೇಕು, ಈಗಾಗಲೇ ಎರಡೂವರೆ ವರ್ಷ ಆಗೋಗಿದೆ, ಕೊಟ್ಟ ಮಾತು, ಎರಡೂವರೆ ವರ್ಷದ ಒಪ್ಪಂದ ಈಗಾಗಲೇ ಶುರು ಮಾಡ್ಕೊಂಡಿದ್ದಾರಲ್ಲ, ಅದು ಆ ರೆಸಾರ್ಟಿಂದ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ಟೇಟ್ಮೆಂಟ್. ಹೀಗೆ ಹೇಳಿದಾಗ ಆ ಸ್ಟೇಟ್ಮೆಂಟ್ ಜೊತೆಗೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ಹೈಕಮಾಂಡ್ ತೀರ್ಮಾನ ಮಾಡಬೇಕು, ಈ ಒತ್ತಡ ಇರುತ್ತೆ. ಸೊ DKshivakumar ಏನು ಮಾಡ್ತಾರೆ ಹೈಕಮಾಂಡ್ಗೆ, ನೀವೇನೋ ಒಂದು ತೀರ್ಮಾನ ಅಂತ ಮಾಡಿ ಆ ತೀರ್ಮಾನವನ್ನು ಹೇಳಿ ಅವ್ರಿಗೆ ನಾನು ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರ್ತೀನಿ ಅಂತೇಳಿ. ನೋಡಿ, DKshivakumar ಅವರೇ ಅಲ್ಲಿ ಟ್ರಬಲ್ ಶೂಟರ್ ಆಗಿ ಹೋಗ್ಬೇಕು ಅಂತ ಆಗ್ಬಿಡುತ್ತೆ ಅವಾಗ. ಸೊ ಹೈಕಮಾಂಡ್ ಏನೋ ಒಂದು ತೀರ್ಮಾನ ಮಾಡಬೇಕಾಗುತ್ತೆ. ತೀರ್ಮಾನ ಮಾಡಿದ್ರು ಅಂದರೆ ಸ್ವತಃ DKshivakumar ಅವ್ರು ಹೋಗಿ ಅವರೆಲ್ಲರನ್ನು ಕರ್ಕೊಂಡು ಬಂದರು, ಸಿದ್ದರಾಮಯ್ಯನವರ ಸರ್ಕಾರ ಉಳಿಸಿದ್ರು, ಈ ರೀತಿಯ ಕ್ರೆಡಿಟು. ಆ ಕಡೆ ತೀರ್ಮಾನ ಏನು ಅನ್ನೋದು ಆಯಿತು, ಈ ಕಡೆ ಸಿದ್ದರಾಮಯ್ಯನವ್ರನ್ನ ಸರ್ಕಾರ ಉಳಿಸಿದ್ದು DKshivakumar ಅಂತ ಕೂಡ ಆಯಿತು. ಮುಂದೆ ತಾವು ಯಾವಾಗ ಸಿ ಎಂ ಆಗಬೇಕು ಅನ್ನೋ ಡೇಟು ಫಿಕ್ಸ್ ಆಯಿತು. ಈ ರೀತಿಯ ಸ್ಟ್ರಾಟಜಿನ ಈಗ DKshivakumar ಮಾಡಿಕೊಂಡಿದ್ದಾರೆ. ಆ ಕಡೆ ಕೌಂಟರ್ ಸ್ಟ್ರಾಟಜಿ ಮಾಡಲ್ವಾ? ಅವರು ಮಾಡಿದ್ದಾರೆ ಕೌಂಟರ್ ಸ್ಟ್ರಾಟಜಿ. ಹಾಗೊಂದು ವೇಳೆ ರೆಸಾರ್ಟ್ಗೆ ಹೋಗಿ ಬ್ಲ್ಯಾಕ್ ಮೇಲ್ ಪಾಲಿಟಿಕ್ಸ್ ಸ್ಟಾರ್ಟ್ ಮಾಡಿದ್ರೆ ಸಿದ್ದರಾಮಯ್ಯನವರು ಇದೆಲ್ಲವೂ ಕೂಡ DKshivakumarದೇ ಕೃತ್ಯ ಅಂತೇಳಿ ಅವರ ಮೇಲೆ ಆರೋಪವನ್ನು ಹೊರಿಸಿ ಏನಾದರೂ ಆಗಲಿ DKshivakumar C M ಆಗ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಅವರು ಪಟ್ಟಿಟ್ಕೊಂಡು ನಿಲ್ತಾರೆ. ಅಂದರೆ ಇದೊಂದು ತಾರ್ಕಿಕ ಅಂತ್ಯದ ಕಡೆ ಹೋಗುವಂಥ ಲಕ್ಷಣಗಳು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸಿದ್ದರಾಮಯ್ಯನವರು ಏನು ಏಕಾಏಕಿ DKshivakumar ಅವ್ರನ್ನ ಮುಖ್ಯಮಂತ್ರಿ ಅಂತ ಒಪ್ಕೋತಾರೆ ಅಂತ ನೀವು ತಿಳ್ಕೊಬಿಡಿ. ಅವರು ಕೂಡ ಅಷ್ಟು ಸುಲಭವಾಗಿ ಒಪ್ಪೋ ಆಸಾಮಿ ಅಲ್ಲ, ನಿಮಗೆ ಚೆನ್ನಾಗಿ ಗೊತ್ತು. ಸಿದ್ದರಾಮಯ್ಯನವರು ಯಾವ ರೀತಿ ಥಿಂಕ್ ಮಾಡ್ತಾರೆ, ಯಾವ ರೀತಿ ಸ್ಟ್ರಾಟಜಿ ಮಾಡ್ತಾರೆ, ಹೈಕಮಾಂಡ್ ಮುಂದೆ ಯಾವ ರೀತಿ ಪಟ್ಟಾಕ್ತಾರೆ ಎಲ್ಲ ನಿಮಗೆ ಚೆನ್ನಾಗಿ ಗೊತ್ತಿದೆ. ಆ ರೀತಿಯ ಪ್ರತಿಪಟ್ಟನ್ನು ಅವ್ರು ಹಾಕ್ತಾರೆ. ಸಿ ಅಂತಿಮವಾಗಿ ಏನು ಬೇಕಾದರೂ ಆಗ್ಬೋದು, ಆದರೆ ಸ್ಟ್ರಾಟಜಿ ಈ ರೀತಿ ಮಾಡಿಕೊಂಡಿದ್ದಾರೆ. ಮತ್ತು ಇದ್ರ ಜೊತೆ ಮತ್ತೂ ಒಂದು ಪ್ಲಾನ್ ಇದೆ ಅವ್ರು ನಿಮ್ಗೆ ಹೇಳ್ತೀನಿ ನೋಡಿ. ಇವತ್ತೆಲ್ಲ ಬಂದಿದೆ ಸ್ಟೇಟ್ಮೆಂಟ್ಗಳು, ನೀವು ನೋಡಿದಿರಿ. ಸಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತಾಡಿದ್ದಾರೆ, ಏನಂತ ಹೇಳಿದ್ದಾರೆ? ಸಿ ಹೈಕಮಾಂಡ್ ಯಾವುದೇ ಒಪ್ಪಂದದ ಬಗ್ಗೆ ನಮ್ಗೆ ಯಾರಿಗೂ ಹೇಳಿಲ್ಲ, ಆಗಿದ್ದಿಷ್ಟೇ. ಯಾವಾಗ ನಮಗೆ ಬಹುಮತ ಬಂತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿ ಎಲ್ ಪಿ ಸಭೆಯಲ್ಲಿ ವೋಟಿಂಗ್ ಮೂಲಕ ಸಿದ್ದರಾಮಯ್ಯನವರು ಆಯ್ಕೆ ಆಯಿತು, ಅವರು ಸಿ ಎಲ್ ಪಿ ಲೀಡರ್ ಆದರು, ಮುಖ್ಯಮಂತ್ರಿ ಆದರು. ಈಗ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಬಜೆಟ್ ಮಾಡ್ತಾ ಇದ್ದಾರೆ, ಬಜೆಟನ್ನು ಮಾಡ್ತಾರೆ. ಇಷ್ಟನ್ನೇ ಹೇಳಿದ್ರು ಅವರು, ಬೇರೆ ಏನೂ ಹೇಳಿಲ್ಲ. ಸಿ ಹೈಕಮಾಂಡ್ ಹೇಳಿದ ಫೈನಲ್ ಅನ್ನೋದನ್ನು ಅವರು ಹೇಳ್ತಿದ್ದಾರೆ, ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ, DKshivakumar ಹೇಳ್ತಿದ್ದಾರೆ. ಮತ್ತು ನೋಡಿ, ಬಹಳ ಮುಖ್ಯವಾಗಿ ಯತೀಂದ್ರ ಹೇಳಿದ್ರಲ್ಲ ನಿನ್ನೆ, ಸಿದ್ದರಾಮಯ್ಯನವರೇ ಐದು ವರ್ಷ ಸಿ ಎಂ, ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತೇಳಿ. ಇವತ್ತು ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಅವ್ರು ಹೇಳಿದ್ದಾರೆ. ಸಿ ಹೈಕಮಾಂಡ್ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು ಅಂತ ಹೇಳಿಲ್ಲ, ಹೀಗಾಗಿ ಬದಲಾವಣೆ ಆಗಲ್ಲ ಅಂತ ಹೇಳಿದ್ದಾರೆ ಅವರು. Finally high command decision is the final, ನಾನು ಹೈಕಮಾಂಡ್ ಅಲ್ಲ. ಆದರೆ ಹೈಕಮಾಂಡ್ ಬದಲಾಗಬೇಕು ಅಂತ ಹೇಳದೇ ಇರೋದ್ರಿಂದ ಅವರೇ ಮುಂದುವರಿತಾರೆ, ಬದಲಾಗಲ್ಲ ಅನ್ನೋದು ಸ್ಪಷ್ಟ ಅಂತಾರೆ ಅವರು. ಮತ್ತು ಯತೀಂದ್ರ ಹೀಗೆ ಮೇಲಿಂದ ಮೇಲೆ ಮಾತಾಡ್ತಿರೋದ್ರ ಬಗ್ಗೆ ಕೂಡ ಬಾಲಕೃಷ್ಣ ಅವ್ರ ಹತ್ರ ಹೋಗಿ ಕೇಳಿದ್ದಾರೆ. ನೋಡಿ, DKshivakumar ಅವ್ರ ಬೆಂಬಲಿಗರೆಲ್ಲ ಮಾತನಾಡಿದ್ರೆ ನೋಟಿಸ್ ಕೊಡ್ತಾರೆ, ಯತೀಂದ್ರ ಅವ್ರಿಗೆ ಕೊಡಲ್ಲ ಅಂತ ಹೇಳಿದಾಗ ಬಾಲಕೃಷ್ಣ ಹೇಳ್ತಾರೆ, ದೊರೆ ತಪ್ಪು ಮಾಡಿದರೆ ದೂರಿಲ್ಲವಂತೆ ಅಂತ ಹೇಳ್ತಾರೆ ಅವರು. ಅಂದರೆ ದೊರೆ ತಪ್ಪು ಮಾಡಿದ್ರೆ ದೂರಿಲ್ಲ, ಅದಕ್ಕೆ ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ.
ದೊರೆ ತಪ್ಪು ಮಾಡಿದ್ರೆ ದೂರ ಇಲ್ವಂತೆ.
ಈ ಕಡೆ ಬಸವರಾಜ ಶಿವಗಂಗಾ
ಇನ್ನು ಎರಡೂವರೆ ಎರಡೂವರೆ ವರ್ಷ ಅನ್ನೋ ಚರ್ಚೆ ಸ್ಟಾರ್ಟಿಂಗಿಂದ ನಡೀತಾ ಇದೆ. ಎರಡೂವರೆ ವರ್ಷ ಆಗಿ ಅದ್ರ ಮೇಲೆ ಎಲ್ಲ.
ಎರಡೂವರೆ ವರ್ಷದ ಒಪ್ಪಂದ ಆಗಿತ್ತು ಅಂಥೇಳಿ ನನಗೆ ಮಾಹಿತಿ ಇದೆ ಅಂತ ಹೇಳ್ತಾರೆ. ಸಿ, ಎರಡೂವರೆ ವರ್ಷದ ಒಪ್ಪಂದ ಕತೆ ಆಗೋಯ್ತು ಲಾಸ್ಟ್ ನವೆಂಬರ್ ಇಪ್ಪತ್ತಕ್ಕೆ, ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತಕ್ಕೆ ಎರಡೂವರೆ ವರ್ಷದ ಕತೆ ಮುಗ್ದೋಯ್ತು. ಈಗ ಇದು ಮುಂದಿನ ಆಟ ನಡೀತಾ ಇರುವಂಥದ್ದು. ಈಗ ಬಹಿರಂಗ ಆಗಿರೋದೇನೆಂದರೆ ನೋಡಿ, ಸಿದ್ದರಾಮಯ್ಯನವರು, DKshivakumar ಹಾಗೂ ಹೈಕಮಾಂಡ್ ಈ ಮೂವರ ಮಧ್ಯೆ ಮಾತ್ರ ಒಂದು ತೀರ್ಮಾನ ಆಗಿತ್ತು. ಏನು, ಹೈಕಮಾಂಡ್ ಒಂದು ಡೇಟನ್ನು ಫಿಕ್ಸ್ ಮಾಡಿ ಸಿದ್ದರಾಮಯ್ಯನವರು ಹಾಗೂ DKshivakumar ಇಬ್ಬರನ್ನೂ ಕೂಡ ದೆಹಲಿ ಕರೀತಾರೆ, ಆಗ ಅಲ್ಲಿ ತೀರ್ಮಾನ ಆಗೋದು ಅಂತ. ಸಿ, ಅವರು ಡೇಟ್ ಫಿಕ್ಸ್ ಮಾಡ್ತಾ ಇದ್ದಾರೆ, ಆದರೆ ಸಿದ್ದರಾಮಯ್ಯನವರು ಅದೇ ಸಮಯಕ್ಕೆ ಬೇರೆ ಬೇರೆ ಈವೆಂಟ್ಗಳನ್ನ ಫಿಕ್ಸ್ ಮಾಡಿ ಅದನ್ನು ಮುಂದಕ್ಕೆ ಹಾಕ್ತಾ ಇದ್ದಾರೆ. ಇದು ಡಿ ಕೆ ಟೀಮಿಗೆ ಗೊತ್ತಾಗಿದೆ, ಹೀಗಾಗಿ ಎಲ್ಲ ಸಿಡಿದೆದ್ದಿದ್ದಾರೆ. ಈ ರೀತಿಯ ಮೆಸೇಜ್ನೇ ಹೈಕಮಾಂಡ್ಗೂ ಕನ್ವೆ ಮಾಡ್ತಾರೆ. ಅಂತಿಮವಾಗಿ ಏನೋ ಒಂದು ತೀರ್ಮಾನ ಆಗುತ್ತೆ, ಆದರೆ ಅದರ ನಡುವೆ ಬಹಳ ದೊಡ್ಡ ಹೈಡ್ರಾಮಕ್ಕೆ ಕರ್ನಾಟಕದ ರಾಜ್ಯ ರಾಜಕಾರಣ ಸಾಕ್ಷಿಯಾಗುವಂಥದ್ದಿದೆ. ಈ ಪ್ಲಾನ್ DKshivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ತಂದು ಕೊಡಬಹುದಾ ಅಥವಾ ಅದೇ ಬೂಮ್ರ್ಯಾಂಗ್ ಆಗ್ಬೋದಾ? ಯಾಕಂದರೆ ಇದೇ ರೀತಿಯ ಪ್ಲಾನ್ನ ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್ ಮಾಡಿ ಫೇಲ್ ಆಗಿದ್ರು. ಹೈಕಮಾಂಡ್ ಇನ್ನೂ ಅವ್ರ ಮೇಲೆ ಕೆಂಗಣ್ಣ ಬೀರ್ತು, ಗೆಹ್ಲೋಟ್ ಐದು ವರ್ಷ ಕಂಪ್ಲೀಟ್ ಮಾಡಿದ್ರು. ಸೊ ಆ ರೀತಿ ಇದೇನಾದರೂ ಅಡ್ವರ್ಸ್ ಆಗ್ಬೋದಾ? DKshivakumar ಅವರಿಗೆ ಬೂಮ್ರ್ಯಾಂಗ್ ಆಗ್ಬೋದಾ? ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ನೀನ್ ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲು ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಈಗ ಟೈಮ್ ಉತ್ತರ ಕೊಡ್ತದೆ ಬಿಡಿ ಅದಕ್ಕೆ.
ನೋಡಿ, ಇದು ಕರೆಕ್ಟ್. ಒಂದು ಮಾತಲ್ಲಿ ನೂರ ಅರ್ಥ ಕೊ- ಅದ that is DK Shivakumar, That is DK Shivakumar.
ಅಲ್ಲಲ್ಲ.
ಒಂದು ಮಾತಲ್ಲಿ ನೂರ ಅರ್ಥ ಕೊಡೋದೇ ಸನ್ಮಾನ್ಯ DKshivakumar ಅವರ.
ನಾನು.
ಏನು ಮಾತಾಡಿಲ್ಲ.
Sir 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 sir
Sir Del
budget ಬಳಿಕ ನಿಮ್ಮ ಸಿ ಎಂ ಆಗಿ ನಿರೀಕ್ಷೆ.
Time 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 will answer.
Sir Delhi.